Welcome back. D C M D K Shivakumar ಅವರು ಇವತ್ತು ಶೃಂಗೇರಿಗೆ ಭೇಟಿ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ dk shivakumar ಅವರನ್ನ ಶೃಂಗೇರಿ ಶ್ರೀಗಳು ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟಿದ್ದಾರೆ. ಬಾಯಿ ತಪ್ಪಿ ಸಿ ಎಂ ಅಂತ ಹೇಳಿ ಆ ಬಳಿಕ ಯೂ ಟರ್ನ್ ಹೊಡಿತಾರೆ. dk shivakumar ರಾಜಕಾರಣಿಯಾಗಿ ಸಿ ಎಂ ಆಗಿ ಬಂದಿಲ್ಲ, ಬಾಯಿ ತಪ್ಪಿ ಸಿ ಎಂ ಅಂತ ಹೇಳ್ತಾರೆ, ತದನಂತರ ಯೂ ಟರ್ನ್ ಹೊಡಿತಾರೆ. ಶ್ರಮವಿದ್ದಲ್ಲಿ ಫಲ, ಭಕ್ತಿ ಇದ್ದಲ್ಲಿ ಭಗವಂತ ಅಂತ ಹೇಳ್ತಾರೆ. ಶ್ರೀಗಳ ಮಾತಿಗೆ D C M D K Shivakumar ಅವರು ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ.
ಶಿವಕುಮಾರ್ ಅವರು ಮಾತಾಡ್ತಾ ಒಂದು ಮಾತು ಹೇಳಿದರು, ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ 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 ಉಪಮುಖ್ಯಮಂತ್ರಿಯಾಗಿ ಬಂದಿರುವುದಲ್ಲ, ನಾನಿಲ್ಲಿ ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಅವರು ಹೇಳಿದರು. ಅದು ಅಕ್ಷರಶಃ ಸತ್ಯವಾದಂತಹ ಒಂದು ಮಾತು. ಶಿವಕುಮಾರ್ ಅವರು ಮಾತಾಡ್ತಾ ಒಂದು ಮಾತು ಹೇಳಿದರು, ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ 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 ಉಪಮುಖ್ಯಮಂತ್ರಿಯಾಗಿ ಬಂದಿರುವುದಲ್ಲ, ನಾನಿಲ್ಲಿ ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಅವರು ಹೇಳಿದರು. ಅದು ಅಕ್ಷರಶಃ ಸತ್ಯವಾದಂತಹ ಒಂದು ಮಾತು.
ನೋಡಪ್ಪ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ. ಹಾಗೆ ನಮ್ಮ ಡ್ಯೂಟಿ, ನಾವು ಎಲ್ಲರ ಆಶೀರ್ವಾದಕ್ಕೆ ಸರ್ವ ಸುಖಿನೋಗೆ ನಮ್ಮ ಸರ್ಕಾರಕ್ಕೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡಕ್ಕೆ ಇಲ್ಲಿಗೆ ಬಂದಿದ್ದೀವಿ ಅಷ್ಟೇ. ನೋಡಪ್ಪ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ.
Welcome back. D C M D K Shivakumar ಅವರು ಇವತ್ತು ಶೃಂಗೇರಿಗೆ ಭೇಟಿ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ dk shivakumar ಅವರನ್ನ ಶೃಂಗೇರಿ ಶ್ರೀಗಳು ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟಿದ್ದಾರೆ. ಬಾಯಿ ತಪ್ಪಿ ಸಿ ಎಂ ಅಂತ ಹೇಳಿ ಆ ಬಳಿಕ ಯೂ ಟರ್ನ್ ಹೊಡಿತಾರೆ. dk shivakumar ರಾಜಕಾರಣಿಯಾಗಿ ಸಿ ಎಂ ಆಗಿ ಬಂದಿಲ್ಲ, ಬಾಯಿ ತಪ್ಪಿ ಸಿ ಎಂ ಅಂತ ಹೇಳ್ತಾರೆ, ತದನಂತರ ಯೂ ಟರ್ನ್ ಹೊಡಿತಾರೆ. ಶ್ರಮವಿದ್ದಲ್ಲಿ ಫಲ, ಭಕ್ತಿ ಇದ್ದಲ್ಲಿ ಭಗವಂತ ಅಂತ ಹೇಳ್ತಾರೆ. ಶ್ರೀಗಳ ಮಾತಿಗೆ D C M D K Shivakumar ಅವರು ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ.
ಶಿವಕುಮಾರ್ ಅವರು ಮಾತಾಡ್ತಾ ಒಂದು ಮಾತು ಹೇಳಿದರು, ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ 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 ಉಪಮುಖ್ಯಮಂತ್ರಿಯಾಗಿ ಬಂದಿರುವುದಲ್ಲ, ನಾನಿಲ್ಲಿ ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಅವರು ಹೇಳಿದರು. ಅದು ಅಕ್ಷರಶಃ ಸತ್ಯವಾದಂತಹ ಒಂದು ಮಾತು. ಶಿವಕುಮಾರ್ ಅವರು ಮಾತಾಡ್ತಾ ಒಂದು ಮಾತು ಹೇಳಿದರು, ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ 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 ಉಪಮುಖ್ಯಮಂತ್ರಿಯಾಗಿ ಬಂದಿರುವುದಲ್ಲ, ನಾನಿಲ್ಲಿ ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಅವರು ಹೇಳಿದರು. ಅದು ಅಕ್ಷರಶಃ ಸತ್ಯವಾದಂತಹ ಒಂದು ಮಾತು.
ನೋಡಪ್ಪ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ. ಹಾಗೆ ನಮ್ಮ ಡ್ಯೂಟಿ, ನಾವು ಎಲ್ಲರ ಆಶೀರ್ವಾದಕ್ಕೆ ಸರ್ವ ಸುಖಿನೋಗೆ ನಮ್ಮ ಸರ್ಕಾರಕ್ಕೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಷ್ಟೇ. ಅಲ್ಲಪ್ಪ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ.
Welcome back. D C M D K Shivakumar ಅವರು ಇವತ್ತು ಶೃಂಗೇರಿಗೆ ಭೇಟಿ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ dk shivakumar ಅವರನ್ನ ಶೃಂಗೇರಿ ಶ್ರೀಗಳು ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟಿದ್ದಾರೆ. ಬಾಯಿ ತಪ್ಪಿ ಸಿ ಎಂ ಅಂತ ಹೇಳಿ ಆ ಬಳಿಕ ಯೂ ಟರ್ನ್ ಹೊಡಿತಾರೆ. dk shivakumar ರಾಜಕಾರಣಿಯಾಗಿ ಸಿ ಎಂ ಆಗಿ ಬಂದಿಲ್ಲ, ಬಾಯಿ ತಪ್ಪಿ ಸಿ ಎಂ ಅಂತ ಹೇಳ್ತಾರೆ, ತದನಂತರ ಯೂ ಟರ್ನ್ ಹೊಡಿತಾರೆ. ಶ್ರಮವಿದ್ದಲ್ಲಿ ಫಲ, ಭಕ್ತಿ ಇದ್ದಲ್ಲಿ ಭಗವಂತ ಅಂತ ಹೇಳ್ತಾರೆ. ಶ್ರೀಗಳ ಮಾತಿಗೆ D C M D K Shivakumar ಅವರು ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ.
ಶಿವಕುಮಾರ್ ಅವರು ಮಾತಾಡ್ತಾ ಒಂದು ಮಾತು ಹೇಳಿದರು, ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ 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 ಉಪಮುಖ್ಯಮಂತ್ರಿಯಾಗಿ ಬಂದಿರುವುದಲ್ಲ, ನಾನಿಲ್ಲಿ ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಅವರು ಹೇಳಿದರು. ಅದು ಅಕ್ಷರಶಃ ಸತ್ಯವಾದಂತಹ ಒಂದು ಮಾತು. ಶಿವಕುಮಾರ್ ಅವರು ಮಾತಾಡ್ತಾ ಒಂದು ಮಾತು ಹೇಳಿದರು, ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ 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 ಉಪಮುಖ್ಯಮಂತ್ರಿಯಾಗಿ ಬಂದಿರುವುದಲ್ಲ, ನಾನಿಲ್ಲಿ ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಅವರು ಹೇಳಿದರು. ಅದು ಅಕ್ಷರಶಃ ಸತ್ಯವಾದಂತಹ ಒಂದು ಮಾತು.
ಅಲ್ಲಪ್ಪ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ. ಸೊ ಹಂಗೆ ನಮ್ಮ ಡ್ಯೂಟಿ, ನಾವು ಎಲ್ಲರ ಆಶೀರ್ವಾದಕ್ಕೆ ಸರ್ವ ಸುಖಿನೋಗೆ ನಮ್ಮ ಸರ್ಕಾರಕ್ಕೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಷ್ಟೇ. ಅಲ್ಲಪ್ಪ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ.
Welcome back. D C M D K Shivakumar ಅವರು ಇವತ್ತು ಶೃಂಗೇರಿಗೆ ಭೇಟಿ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ dk shivakumar ಅವರನ್ನ ಶೃಂಗೇರಿ ಶ್ರೀಗಳು ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟಿದ್ದಾರೆ. ಬಾಯಿ ತಪ್ಪಿ ಸಿ ಎಂ ಅಂತ ಹೇಳಿ ಆ ಬಳಿಕ ಯೂ ಟರ್ನ್ ಹೊಡಿತಾರೆ. dk shivakumar ರಾಜಕಾರಣಿಯಾಗಿ ಸಿ ಎಂ ಆಗಿ ಬಂದಿಲ್ಲ, ಬಾಯಿ ತಪ್ಪಿ ಸಿ ಎಂ ಅಂತ ಹೇಳ್ತಾರೆ, ತದನಂತರ ಯೂ ಟರ್ನ್ ಹೊಡಿತಾರೆ. ಶ್ರಮವಿದ್ದಲ್ಲಿ ಫಲ, ಭಕ್ತಿ ಇದ್ದಲ್ಲಿ ಭಗವಂತ ಅಂತ ಹೇಳ್ತಾರೆ. ಶ್ರೀಗಳ ಮಾತಿಗೆ D C M D K Shivakumar ಅವರು ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ.
ಶಿವಕುಮಾರ್ ಅವರು ಮಾತಾಡ್ತಾ ಒಂದು ಮಾತು ಹೇಳಿದರು, ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ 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 ಉಪಮುಖ್ಯಮಂತ್ರಿಯಾಗಿ ಬಂದಿರುವುದಲ್ಲ, ನಾನಿಲ್ಲಿ ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಅವರು ಹೇಳಿದರು.
ಅದು ಅಕ್ಷರಶಃ ಸತ್ಯವಾದಂತಹ ಒಂದು ಮಾತು. ಶಿವಕುಮಾರ್ ಅವರು ಮಾತಾಡ್ತಾ ಒಂದು ಮಾತು ಹೇಳಿದರು, ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ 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 ಉಪಮುಖ್ಯಮಂತ್ರಿಯಾಗಿ ಬಂದಿರುವುದಲ್ಲ, ನಾನಿಲ್ಲಿ ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಅವರು ಹೇಳಿದರು. ಅದು ಅಕ್ಷರಶಃ ಸತ್ಯವಾದಂತಹ ಒಂದು ಮಾತು.
ನೋಡಪ್ಪ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ. ಹಾಗೆ ನಮ್ಮ ಡ್ಯೂಟಿ, ನಾವು ಎಲ್ಲರ ಆಶೀರ್ವಾದಕ್ಕೆ ಸರ್ವ ಸುಖಿನೋಗೆ ನಮ್ಮ ಸರ್ಕಾರಕ್ಕೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡಕ್ಕೆ ಇಲ್ಲಿಗೆ ಬಂದಿದ್ದೀವಿ ಅಷ್ಟೇ. ನೋಡಪ್ಪ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ.
Welcome back. D C M D K Shivakumar ಅವರು ಇವತ್ತು ಶೃಂಗೇರಿಗೆ ಭೇಟಿ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ dk shivakumar ಅವರನ್ನ ಶೃಂಗೇರಿ ಶ್ರೀಗಳು ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟಿದ್ದಾರೆ. ಬಾಯಿ ತಪ್ಪಿ ಸಿ ಎಂ ಅಂತ ಹೇಳಿ ಆ ಬಳಿಕ ಯೂ ಟರ್ನ್ ಹೊಡಿತಾರೆ. dk shivakumar ರಾಜಕಾರಣಿಯಾಗಿ ಸಿ ಎಂ ಆಗಿ ಬಂದಿಲ್ಲ, ಬಾಯಿ ತಪ್ಪಿ ಸಿ ಎಂ ಅಂತ ಹೇಳ್ತಾರೆ, ತದನಂತರ ಯೂ ಟರ್ನ್ ಹೊಡಿತಾರೆ. ಶ್ರಮವಿದ್ದಲ್ಲಿ ಫಲ, ಭಕ್ತಿ ಇದ್ದಲ್ಲಿ ಭಗವಂತ ಅಂತ ಹೇಳ್ತಾರೆ. ಶ್ರೀಗಳ ಮಾತಿಗೆ D C M D K Shivakumar ಅವರು ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ.
ಶಿವಕುಮಾರ್ ಅವರು ಮಾತಾಡ್ತಾ ಒಂದು ಮಾತು ಹೇಳಿದರು, ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ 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 ಉಪಮುಖ್ಯಮಂತ್ರಿಯಾಗಿ ಬಂದಿರುವುದಲ್ಲ, ನಾನಿಲ್ಲಿ ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಅವರು ಹೇಳಿದರು. ಅದು ಅಕ್ಷರಶಃ ಸತ್ಯವಾದಂತಹ ಒಂದು ಮಾತು. ಶಿವಕುಮಾರ್ ಅವರು ಮಾತಾಡ್ತಾ ಒಂದು ಮಾತು ಹೇಳಿದರು, ಇವತ್ತಿನ ದಿವಸ ನಾನಿಲ್ಲಿ ಒಬ್ಬ ರಾಜಕಾರಣಿಯಾಗಿ ಬಂದಿರುವುದಲ್ಲ, ಒಬ್ಬ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ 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 ಉಪಮುಖ್ಯಮಂತ್ರಿಯಾಗಿ ಬಂದಿರುವುದಲ್ಲ, ನಾನಿಲ್ಲಿ ಒಬ್ಬ ಭಕ್ತನಾಗಿ ಬಂದಿದ್ದೇನೆ ಅಂತ ಅವರು ಹೇಳಿದರು. ಅದು ಅಕ್ಷರಶಃ ಸತ್ಯವಾದಂತಹ ಒಂದು ಮಾತು.
ನೋಡಪ್ಪ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ. ಹಾಗೆ ನಮ್ಮ ಡ್ಯೂಟಿ, ನಾವು ಎಲ್ಲರ ಆಶೀರ್ವಾದಕ್ಕೆ ಸರ್ವ ಸುಖಿನೋಗೆ ನಮ್ಮ ಸರ್ಕಾರಕ್ಕೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡಕ್ಕೆ ಇಲ್ಲಿಗೆ ಬಂದಿದ್ದೀವಿ ಅಷ್ಟೇ. ನೋಡಪ್ಪ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ.